ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರಿದ V S T power tiller ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅವತರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ U K H B tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ V S T power tiller ಮಾರಾಟಕ್ಕಿದೆ. ಇದರ ಲೊಕೇಶನ್ ಗೆಳೆಯರೇ ಮುಧೋಳಕ. ಗೆಳೆಯರೇ, V S T power tiller ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡುವರೆಗೆ ಮಾಡಲ್ದು ಅದಾವ ಪವರ್ ಟಿಲ್ಲರ. ಎರಡು ಹತ್ತು ಇಪ್ಪತ್ತು ಪವರ್ ಟಿಲ್ಲರ್ ಅದಾವ ಇವ್ರ ತಕ, ಓನರ್ ತಕ. ಹೊಸವದಾವ, ಕಡಿಮೆ ರೇಟ್ನಾಗ ಅದಾವ. ಎಲ್ಲ ಥರದ ಮಾಡಲ್ಗಳು ಸಿಗ್ತಾವೆ ನಿಮ್ಗೆ. ಲೊಕೇಶನ ಇಲ್ಲಿ ಮೂಡಲಗಿ ಹತ್ತಿರ ಸಿಗ್ತಾವಿವ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಲೊಕೇಶನ್ಗೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪವರ್ ಟಿಲ್ಲರ ಖರೀದಿ ಮಾಡ್ಬೋದು. ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡುವರೆಗೆ ಮಾಡಲ್ ಅಂದ್ರೆ ಇಪ್ಪತ್ತೆರಡು ಪವರ್ ಟಿಲ್ಲರ್ ಅದಾವ ಇರ್ತೇಕ. ಎಲ್ಲ ಹೊಸವದಾವ. ನಿಮ್ಗೆ ಬೇಕಾದಂದ್ರೆ ತೊಗೊಳ್ರಿ. ವಿ ಎಸ್ ಟಿ ಕಂಪ್ನಿ ಅದಾವ. ಒಂದೊಂದ್ರದ ಏನು ಧಾರಣೆ ಹೇಳ್ಯಾರಪ್ಪ ಅಂದ್ರೆ ಎಂಬತ್ತೆಂಟು ಸಾವಿರ ರೂಪಾಯಿ ಧಾರಣೆ ಹೇಳ್ಯಾರ. ಹೊಸದಾವ, ಎಂಬತ್ತೆಂಟು ಸಾವಿರ ರೂಪಾಯಿ ಕಿಮ್ಮತ್ತ. ನಿಮ್ಗೆ ಅವಶ್ಯಕತೆ ಐತಂದ್ರೆ ಪವರ್ ಟಿಲ್ಲರ್ದ ಖರೀದಿ ಮಾಡ್ಬೋದು. ಮತ್ತು ಯಾವುದೇ ರೀತಿ ಫೋನ್ ಕಾಲ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ಥರ ಕೂಡ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಪವರ್ ಟಿಲ್ಲರ್ ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಅದನ್ನು ಕೂಡ ಯಾವುದೂ ವ್ಯವಹಾರ ಮಾಡಬೇಡ್ರಿ. ಮತ್ತು ನಮ್ಮ U K H B tractor channel ವಿಡಿಯೋದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡದೆ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಫ್ರೀದಾಗೈತಿ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಹೊಸವ ಪವರ್ ಟಿಲ್ಲರ್ ಅದಾವ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಫ್ರೀದಾಗೈತಿ, ಇದಕ್ಕೇನು ರೊಕ್ಕ ಇಲ್ಲ ಏನಿಲ್ಲ, ಸಬ್ಸ್ಕ್ರೈಬ್ ಮಾಡಕ್ಕೆ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.